ಬಜೆಟ್ ಏನು ಕರ್ನಾಟಕಕ್ಕೆ ಏನೂ ಕೊಟ್ಟಿಲ್ಲಲ್ಲ. ಕರ್ನಾಟಕ ಜನತೆಗೆ ಏನ್ ಸಿಕ್ಕಿದೆ? ನೀರಾವರಿಯೊಳಗೆ ಆದ್ಯತೆ ಸಿಗ್ಲಿಲ್ಲ, ಕೃಷಿಗೆ ಆದ್ಯತೆ ಸಿಗ್ಲಿಲ್ಲ, ಕೃಷಿಗೆ ರೈತರಿಗೆ ಸಾಲ ಸಿಗ್ತಕ್ಕಂಥ ನಬಾರ್ಡ್ ಅಸಿಸ್ಟೆನ್ಸ್ ಕಡಿಮೆ ಆಗೋಯ್ತು, ಯಾವುದೇ MSP ಹೆಚ್ಚಿಗೆ ಮಾಡಿಲ್ಲ. ಯಾವ ರಾಜ್ಯಗಳು ಹೆಚ್ಚಿನ ಟ್ಯಾಕ್ಸ್ ಕೊಡ್ತಾವ ಅವಕ್ಕೇನು ಉತ್ತೇಜನ ಇಲ್ಲ. ಹೆಚ್ಚಿನ ಟ್ಯಾಕ್ಸ್ ಕೊಡ್ತಕ್ಕಂಥ ದುಡ್ಡು ತಗೊಂಡೋಗಿ ಕಡಿಮೆ ಕೊಡ್ತಕ್ಕಂಥ ರಾಜ್ಯಕ್ಕೆ ಟ್ಯಾಕ್ಸ್ ಕೊಡ್ತಕ್ಕಂಥ ಅನುದಾನ ಹೆಚ್ಚು ಮಾಡಿದ್ರೆ ಆಗುದೇನಿದೆ ಜನಸಂಖ್ಯೆ ಆಧಾರದ ಮೇಲೆ?
ಮಹಾರಾಷ್ಟ್ರ ನಮ್ದು.
ಮಹಾರಾಷ್ಟ್ರ ಸೆಕೆಂಡ್, ಕರ್ನಾಟಕ Then ಈಗ ಉಳಿದಿದ್ದೆಲ್ಲ ಸ್ಟೇಟ್ಸ್ ಬರ್ತವೆ.
ಸೆಕೆಂಡ್ ನಮ್ದು. ನಾವು.
ಎಲ್ಲ ನಮ್ಮ ಪ್ರಗತಿ ಇದ್ರೂ ಕೂಡ ಅದು ಗಣನೆಗೆ ಬರ್ತಾ ಇಲ್ಲ. ಏನು ಯಾವ ಬ್ರಾಡ್ ಗೇಜಸ್ಸು ಅನೌನ್ಸ್ಮೆಂಟ್ ಇಲ್ಲ, ಯಾವ ಪೋರ್ಟ್ಸ್ ಇಲ್ಲ, ಯಾವ ಏರ್ಪೋರ್ಟ್ ಇಲ್ಲ. ಬರೀ ಟ್ಯಾಕ್ಸ್ ಕೊಡೋದು ಒಂದೇ ಕೆಲಸ ಆದ್ರೆ ಮುಂದೆ ಏನು ಮಾಡೋದು? ಕರ್ನಾಟಕ ಜನರಿಗೆ ಮಾಡ್ತಕ್ಕಂಥ ಅನ್ಯಾಯ ಅಷ್ಟೇ. ಆನೆಸ್ಟ್ಲಿ ಟ್ಯಾಕ್ಸ್ ಕೊಡ್ತಕ್ಕಂಥ ಸ್ಟೇಟ್ಗಳು ಕರ್ನಾಟಕ ಒಂದು ಬರ್ತದೆ. GST ಎಷ್ಟು ಫಾಸ್ಟ್ ಇಂಪ್ಲಿಮೆಂಟ್ ಆಗ್ಯದ ಬೇರೆ ಬೇರೆ ರಾಜ್ಯ ನೋಡಿದ್ರೆ.